ಆಳಂದ ಆಕಾಶವಾಣಿಗೆ ಸ್ವಾಗತ ಸುಸ್ವಾಗತ ಕೋರುತ್ತಾ ಇವತ್ತಿನ ಕಾರ್ಯಕ್ರಮದ ಪರಿಚಯ. 6 ಗಂಟೆಗೆ ಭಕ್ತಿಗೀತೆಗಳು, 6:30ಕ್ಕೆ ಕಲಬುರಗಿಯಿಂದ ಕನ್ನಡ ಜನಪದ ಪರಿಷತ್ ದಶಮಾನೋತ್ಸವದ ಕಾರ್ಯಕ್ರಮದ ಗೀಗಿ ಪದಗಳು ಮತ್ತು ಜನಪದ ಹಾಡುಗಳು.
ಯಾವ ನಮ್ಮ ಕಲಾವಿದರು ಸಂಗಡಿಗರು ಬರ್ಲಿಕ್ಕೆ ಸ್ವಲ್ಪ ಅವ್ರಿಗೆ ಅದಂಗಾಯ್ತು, ಬಂದಿಲ್ಲ. ಜಾನಪದ ಮುಖಾಂತರ, ಗೀಗಿ ಪದ ಮುಖಾಂತರ ಒಂದು ಪದ್ಯ ಹಾಡ್ತೇನೆ ಅಂತ ಹೇಳಿ ಎಲ್ಲರಲ್ಲಿ ವಿನಂತಿ. ಆ ಹರಿಹರ ಹ ಗೀಯ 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 ಹ. ಅಂಧಕರಲ್ಲಿ ಬುದ್ಧಿ ಬಹಳ, ಪುರಾಣದಾಗ ನಿದ್ದಿ ಬಹಳ, ಹೆಣ್ಮಕ್ಳಲ್ಲಿ ಸುದ್ದಿ ಬಹಳ, ಇಲ್ದಂದ ಸೋದಸಿ ಬೈಲು ಕಡೆಗೆ ಕುಂತಲೆ ಪುರಮಾಸಿ ಅಜಿ ಅಜಿ. ಜಾಗೀರ್ದಾರ ಹೊಲ ಬಹಳ, ಶ್ರೀಮಂತ ಮಂದಿಗೆ ಬಲ ಬಹಳ. ಜಾಗೀರ್ದಾರ ಹೊಲ ಬಹಳ, ಶ್ರೀಮಂತರಿಗೆ ಬಲ ಬಹಳ. ಕಾರಣದೊಳಗೆ ಕಲ ಬಹಳ, ಸುಮ ಸುಮಕ ತೋಳ ಏರ್ಸಿ ಮಂದಿ ಮಾಡಿದ ಅಡಿಗೆನೆ ಹೋಯ್ತ್ರಿ ಹಳಸಿ ಅಜಿ ಅಗಿ. ಮಂದಿ ಮಾಡಿದೆಲ್ಲ ಅಡಿಗೆನೆ ಹೋಯ್ತ್ರಿ ಹಳಸಿ ಅಗಿ ಅಗಿ. ಗಾಂಧಿಯಲ್ಲಿ ಶಾಂತಿ ಬಹಳ, ನೆಹರುನಲ್ಲಿ ಧೈರ್ಯ ಬಹಳ. ಗಾಂಧಿಯಲ್ಲಿ ಶಾಂತಿ ಬಹಳ, ನೆಹರುನಲ್ಲಿ ಧೈರ್ಯ ಬಹಳ, ಸುಭಾಷ್ನಲ್ಲಿ ಶೌರ್ಯ ಬಹಳ. ಹೋದ್ರು ಸ್ವರಾಜ್ಯ ಗಳಸಿ, ಕಲ್ಲಡಂದ್ರು ಮಾಡಿದ್ರ ಚೌಕಸಿ ಅಗಿ ಅಗಿ. ಕಲ್ಲಡಂದ್ರು ಮಾಡಿದ್ರ ಚೌಕಸಿ ಅಗಿ ಅಗಿ. ಮಧ್ಯರಾತ್ರಿ ಒಂದು ಸಪನ ಕಂಡೇನು, ವಿಚಿತ್ರ ಆಗಿ ಹೋಯ್ತು. ಮಂದಿಲ್ ಮನ್ಯಾಗ ಊರಿನ ಸೀಮೆಗ ಜಗಳನೆ ನಡೆದೀತು. ಮಧ್ಯರಾತ್ರಿ ಒಂದು ಸಪನ ಕಂಡೇನು, ವಿಚಿತ್ರ ಆಗಿ ಹೋಯ್ತು. ಮಂದಿಲ್ ಮನ್ಯಾಗ ಊರಿನ ಸೀಮೆಗ ಜಗಳನೆ ನಡೆದೀತು. ಆರ ಗುಂಜಿ ಅರ್ಗಲ್ ಬಂದು ಆರು ಲೋಕಕ ನುಂಗೀತು. ಮೂರು ಬಣ್ಣದ ಮೂಗುತಿ ಮೂವರ ಮೂಗಿನಲ್ಲಿ ಇತ್ತು. ಅಗಣಿತ ಜನ ಬಂದಿ ಆರತಿ ಹಾಕಿದ್ರ ಅದು ಅರ್ಗಲ್ ಎಂತದಿತ್ತು. ಮಂದಿಲ್ ಮನ್ಯಾಗ ಊರಿನ ಸೀಮೆಗ ಜಗಳನೆ ನಡೆದೀತು. ಮಧ್ಯರಾತ್ರಿ ಒಂದು ಸಪನ ಕಂಡೇನು, ವಿಚಿತ್ರ ಆಗಿ ಹೋಯ್ತು. ಮಂದಿಲ್ ಮನ್ಯಾಗ ಊರಿನ ಸೀಮೆಗ ಜಗಳನೆ ನಡೆದೀತು.
7 ಗಂಟೆಗೆ ರೈತರಿಗೆ ಸಲಹೆಗಳು. 7:15ಕ್ಕೆ ಸಂಸ್ಕೃತದಲ್ಲಿ ವಾರ್ತೆಗಳು, ವಾರ್ತಾ ಶ್ರೂಯತಾಂ ವಾರ್ತೆಗಳು. 7:30ಕ್ಕೆ ಕನ್ನಡದಲ್ಲಿ ವಾರ್ತೆಗಳು, ಮುಖ್ಯಾಂಶಗಳು. ವಾರ್ತಾ ಓದುತ್ತಿರುವವರು ಹಾಲಪ್ಪನವರು.
ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶ್ವ ರೇಡಿಯೋ ದಿನಾಚರಣೆಯ ಕಾರ್ಯಕ್ರಮ ಹಾಗೂ ಸಮಾಜ ಸೇವಕರಾದ ಕಲ್ಯಾಣಿ ತುಕ್ಕಾಣಿ ತಡ್ಕಲ್ ಇವರಿಂದ ಸಂಗೀತ ಕಾರ್ಯಕ್ರಮ.
ಸಮಸ್ತ ಜನತೆಗೆ ವಿಶ್ವ ರೇಡಿಯೋ ದಿನಾಚರಣೆಯ ಶುಭಾಶಯಗಳು. 13
ಬೆಳಗುವ ಬೆಳ್ಳಿ ಚುಕ್ಕಿ ಮೂಡಿತು ಬೆಳಗಾಯಿತು ಏಳ, ಬಸವಣ್ಣ ಹೊಡ್ಕೊಂಡು ಹೊಲಕ್ಕ ಹೋಗ್ತೀನಿ ಬುತ್ತಿಯ ನೀತಾರ. ಬೆಳಗುವ ಬೆಳ್ಳಿ ಚುಕ್ಕಿ ಮೂಡಿತು ಬೆಳಗಾಯಿತು ಏಳ, ಬಸವಣ್ಣ ಹೊಡ್ಕೊಂಡು ಹೊಲಕ್ಕ ಹೋಗ್ತೀನಿ ಬುತ್ತಿಯ ನೀತಾರ. ಬುತ್ತಿ ನೀರು ಎಲ್ಲ ತರ್ತೀನಿ ಬಂಡಿಯ ನೀ ಹೂಡ, ಬುತ್ತಿ ನೀರು ಎಲ್ಲ ತರ್ತೀನಿ ಬಂಡಿಯ ನೀ ಹೂಡ, ಬಂಡಿಯ ನೀ ಹೂಡ, ಬಂಡೆಗೆ ನಾವೇ ಬರ ಜೋಡ, ಬಂಡಿಯ ನೀ ಹೂಡ, ಬಂಡೆಗೆ ನಾವೇ ಬರ ಜೋಡ. ಬೆಳಗುವ ಬೆಳ್ಳಿ ಚುಕ್ಕಿ ಮೂಡಿತು ಬೆಳಗಾಯಿತು ಏಳ, ಬಸವಣ್ಣ ಹೊಡ್ಕೊಂಡು ಹೊಲಕ್ಕ ಹೋಗ್ತೀನಿ ಬುತ್ತಿಯ ನೀತಾರ. ಅತ್ತ ಹಕ್ಕಿಗಳ ಹಾರಾಟ, ಇತ್ತ ಜಿಂಕೆಗಳ ಕುಣಿದಾಟ, ಅತ್ತ ಹಕ್ಕಿಗಳ ಹಾರಾಟ, ಇತ್ತ ಜಿಂಕೆಗಳ ಕುಣಿದಾಟ, ಇಬ್ಬರ ನಡುವಿನ ಚೆಲ್ಲಾಟ, ನಮ್ಮಿಬ್ಬರ ನಡುವಿನ ಚೆಲ್ಲಾಟ. ಬೆಳಗುವ ಬೆಳ್ಳಿ ಚುಕ್ಕಿ ಮೂಡಿತು ಬೆಳಗಾಯಿತು ಏಳ, ಬಸವಣ್ಣ ಹೊಡ್ಕೊಂಡು ಹೊಲಕ್ಕ ಹೋಗ್ತೀನಿ ಬುತ್ತಿಯ ನೀತಾರ.
ರೇಡಿಯೋ ವಿಶ್ವ ದಿನಾಚರಣೆ ಆಚರಣೆ ಮಾಡಲಾಗ್ತದೆ. ಆತ್ಮೀಯ ನಾಗರಿಕ ಬಂಧುಗಳೇ, ಹಳ್ಳಿಯಿಂದ ದಿಲ್ಲಿವರೆಗೆ ಆವಾಗ ನಾವು ಸುದ್ದಿ ಕಳಿಸ್ಬೇಕಾದ್ರೆ ರೇಡಿಯೋ ಮುಖಾಂತರ ಕಳಿಸ್ತಿದ್ವಿ. ಹಾಡುಗಳಿರ್ಬೋದು, ನಾಟಕ ಇರ್ಬೋದು, ವಾರ್ತೆಗಳಿರ್ಬೋದು, ಎಲ್ಲವೂ ಕೂಡ ಕಳಿಸ್ತಿದ್ವಿ. ಆದರೆ ಈಗ ಮೊಬೈಲ್ ಯುಗ ಬಂದಿದೆ. ಅದಕ್ಕಾಗಿ 30 ವರ್ಷ ಹಿಂದ್ಗಡೆ ಹಳೆ ಹಾಡುಗಳು ಮತ್ತು ನ್ಯೂಸ್ಗಳು ಕೂಡ ಸರಿಯಾಗಿ ಬರ್ತಿದ್ವು. ಅದಕ್ಕಾಗಿ ಒಂದು ನೆನಪನ್ನು ಹಾಕೋಣ. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರಿಂ ಅರಿಂ ಟ್ರರ್.
ಹೋಲಿಸಿದ್ದಾರೆ. ಆ ರೀತಿಯನ್ನು ನಾವೊಂದು ಹಾಡದ ರೂಪದಲ್ಲಿ ಹೇಳ್ತೇನೆ ತಾವು. ಚಲುವಿ ಚಲುವಿ ಎಂದು ಅತಿ ಬಾಯಿ ಬಿಡಬೇಡ, ಚಲುವಿ ಚಲುವಿ ಎಂದು ಅತಿ ಬಾಯಿ ಬಿಡಬೇಡ, ಚಲುವಿದ್ದರೇನು ಗುಣವಿಲ್ಲ, ಚಲುವಿದ್ದರೇನು ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನು ರುಚಿಯಿಲ್ಲ, ತಿಳಿಯಿದ್ದರೇನು ರುಚಿಯಿಲ್ಲ. ಚಲಿವಿ ಚಲಿವಿ ಎಂದು ಅತಿ ಬಾಯಿ ಬಿಡಬೇಡ, ಚಲುವಿದ್ದರೇನು ಗುಣವಿಲ್ಲ, ಛಲವಿದ್ದರೇನು ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನು ರುಚಿ ಇಲ್ಲ, ತಿಳಿಯಿದ್ದರೇನು ರುಚಿ ಇಲ್ಲ. ಕೆಂಪು ಹೆಂಡತಿ ಎಂದು ಸಂತೋಷ ಪಡಬೇಡ, ಕೆಂಪು ಹೆಂಡತಿ ಎಂದು ಸಂತೋಷ ಪಡಬೇಡ. ಹತ್ತಿಯ ಹಣ್ಣು ಬಹು ಕೆಂಪ, ಹತ್ತಿಯ ಹಣ್ಣು ಬಹು ಕೆಂಪ ಇದ್ದರೆ ಒಡೆದು ನೋಡಿದರ ಹುಳಬಾಳ, ಒಡೆದು ನೋಡಿದರ ಹುಳಬಾಳ. ಚಲವಿ ಚಲವಿ ಎಂದು ಅತಿ ಬಾಯಿ ಬಿಡಬೇಡ, ಛಲವಿದ್ದರೇನು ಗುಣವಿಲ್ಲ, ಛಲವಿದ್ದರೇನು ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನು ರುಚಿ ಇಲ್ಲ. ಕಪ್ಪು ಹೆಂಡತಿ ಎಂದು ಕಳವಾಳ ಪಡಬೇಡ, ಕಪ್ಪು ಹೆಂಡತಿ ಎಂದು ಕಳವಾಳ ಪಡಬೇಡ. ನೀಲಾದ ಹಣ್ಣು ಬಲು ಕಂಪು, ನೀಲಾದ ಹಣ್ಣು ಬಲು ಕಂಪು ಇದ್ದರೆ ತಿಂದು ನೋಡಿದರ ರುಚಿ ಬಾಳ, ತಿಂದು ನೋಡಿದರ ಆ ರುಚಿ ಬಾಳ. ಚಲವಿ ಚಲವಿ ಎಂದು ಅತಿ ಬಾಯಿ ಬಿಡಬೇಡ, ಛಲವಿದ್ದರೇನು ಗುಣವಿಲ್ಲ, ಛಲವಿದ್ದರೇನು ಗುಣವಿಲ್ಲ, ಕೊಳೆ ನೀರು ತಿಳಿಯಿದ್ದರೇನು ರುಚಿ ಇಲ್ಲ, ತಿಳಿಯಿದ್ದರೇನು ರುಚಿ ಇಲ್ಲ.
ಈ ರೀತಿ ಹಾಡುವುದು. ಅರೆ ರೆ ರೆ ಗಿಣಿ ರಮ ಮೈ ಪಂಚರಂಗಿ ರಮ, ಮಾತಾಡು ಮಾತಾಡು ನನ್ನ ಪುಟ್ಟ ರಾಮ, ಈ ರೀತಿ ಹಳೆ ಹಾಡುಗಳನ್ನ ಎಲ್ಲ ಕೇಳ್ತಿದ್ದೀವಿ, ಭಾಳ ಆನಂದಿಸ್ತೀವಿ. ಅದಕ್ಕಾಗಿ ನಾವು ರೇಡಿಯೋ ವಿಶ್ವ ದಿನಾಚರಣೆ ಕಾರ್ಯಕ್ರಮ ಭಾಗಿಸ್ತಕ್ಕಂಥ ನಮ್ಮ AITCಯ ಜಿಲ್ಲಾ ಕಾರ್ಯದರ್ಶಿ ಸುನಿಮ್ಮ ಕಾಮಡವರಿಗೂ ಹಾಗೂ ಪ್ರೊಫೆಸರ್ಗೂ ತಮಗೆಲ್ಲೂ ಕೂಡ ಅನಂತರ ಅಂತ ಶರಣ ಶರಣಾರ್ಥಿಗಳು.
ಅದೇ ರೀತಿ ಸಂಸ್ಕಾರದ ಬೆಳಕು ವತಿಯಿಂದ ರೇಡಿಯೋ ಕಾರ್ಯಕ್ರಮ ಸಮಸ್ತ ನಾಡಿನ ಜನತೆಗೆ ಸಂಸ್ಕಾರದ ಬೆಳಕು ವತಿಯಿಂದ ಸ್ವಾಗತ ಸುಸ್ವಾಗತ ಕೋರುತ್ತಾ, ಮುಂಜಾನೆಯ ಶುಭೋದಯಗಳೊಂದಿಗೆ ನನ್ನ ಆರಾಧ್ಯ ದೇವರಾದಂತಹ ಅಕ್ಕಲಕೋಟೆ ಸದ್ಗುರು ಸ್ವಾಮಿ ಸಮರ್ಥ ಪಾದಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿ ವರದಾನೇಶ್ವರಿ ದಾನಮ್ಮ ದೇವಿ ಸೋಮನಾಥರ ಪಾದಕ್ಕೂ ನಮಸ್ಕರಿಸುತ್ತಾ, ಇವತ್ತಿನ ವಿಷಯ ರೇಡಿಯೋ ಬಗ್ಗೆ ನಾನು ಏಕೆ ಹೇಳುತ್ತಿದ್ದೇನೆಂದರೆ, ಫೆಬ್ರವರಿ 13ರಂದು ವಿಶ್ವ ರೇಡಿಯೋ ದಿನಾಚರಣೆಯ ಪ್ರಯುಕ್ತ ಇವತ್ತು ಹಿಂದಿನ ಕಾಲದಲ್ಲಿ ರೇಡಿಯೋ ಯಾವ ರೀತಿ ಧ್ವನಿ ಮಾಡುತ್ತಿದ್ದವು, ಯಾವ ರೀತಿ ಸುದ್ದಿಗಳನ್ನು ಬಿತ್ತರಿಸುತ್ತಿದ್ದವು, ರೇಡಿಯೋಯಿಂದ ಯಾರದು ಕಿವಿಗಳನ್ನು ಕಳೆದುಕೊಂಡದ್ದು ನಾವು ಕೇಳಿಲ್ಲ. ಆದರೆ ಟಿವಿ ಮಾಧ್ಯಮಗಳ ಮೂಲಕ ಕಣ್ಣುಗಳನ್ನು ಕಳೆದುಕೊಂಡದ್ದು ನಾವು ಕೇಳಿದ್ದೇವೆ, ನೋಡಿದ್ದೇವೆ. ಕ್ಷಣಾರ್ಧದಲ್ಲಿ ಎಲ್ಲರಿಗೂ ಮನೆ ಮನಗಳಿಗೂ ತಲುಪಿಸುವಂಥ ವಾಹಿನಿ ರೇಡಿಯೋ. ಈ ರೇಡಿಯೋ ಕಾರ್ಯಕ್ರಮ ಇಂದು ರೇಡಿಯೋ ಮರೆಯಾಗುತ್ತಿವೆ. ಮರೆಯಾಗುತ್ತಿರುವ ಸಂದರ್ಭದಲ್ಲಿ ರೇಡಿಯೋ ಬಗ್ಗೆ ನಾವು ಮತ್ತೆ ಅದರ ಬಗ್ಗೆ ತಿಳಿದುಕೊಳ್ಳಲು ಅನೇಕ ಕಾರ್ಯಕ್ರಮಗಳು ರೇಡಿಯೋ ಮೂಲಕ ಜನರಿಗೆ ಸಮಾಜದಲ್ಲಿ ನಡೆಯುತ್ತಿರುವ ವಿಷಯಗಳು, ನಡೆಯುತ್ತಿರುವ ಕಾರ್ಯಕ್ರಮಗಳ ಬಗ್ಗೆ ಬಿತ್ತರಿಸುವ ವಾಹಿನಿ ರೇಡಿಯೋ ಮಾಧ್ಯಮ. ಈ ರೇಡಿಯೋ ಮಾಧ್ಯಮಕ್ಕೆ ಆಕಾಶವಾಣಿ ಇದಕ್ಕೆ ನಿಕಟವಾದ ಸಂಬಂಧ. ಆಕಾಶವಾಣಿ ಮೂಲಕ ರೇಡಿಯೋ ಕಾರ್ಯಕ್ರಮಗಳು ಬರುತ್ತವೆ. ಅದರಲ್ಲಿ ಚಿತ್ರಗೀತೆಗಳು ಮತ್ತು ಮನರಂಜನೆ ಕಾರ್ಯಕ್ರಮಗಳು, ರಸಪ್ರಶ್ನೆಗಳು, ದೇಶದಲ್ಲಿ ನಡೆಯುತ್ತಿರುವ ಸಂದೇಶಗಳು ನಾವು ರೇಡಿಯೋ ಮೂಲಕ ಕ್ಷಣಾರ್ಧದಲ್ಲಿ ಕೇಳುವಂತಹ ಒಂದು ಧ್ವನಿವರ್ಧಕ ಪೆಟ್ಟಿಗೆನೇ ಈ ರೇಡಿಯೋ. ಈ ರೇಡಿಯೋವನ್ನು ಕಂಡುಹಿಡಿದವರು ಇಟ್ಲಿಯ ಗುಗ್ಲಿಯೆಲ್ಮೋ ಮಾರ್ಕೋನಿ ಅನ್ನುವ ರೇಡಿಯೋವನ್ನು ಕಂಡುಹಿಡಿದಿದ್ದಾರೆ. ಅವರು ಅಂದು ಕೊಟ್ಟ ಕೊಡುಗೆ ಸಮಾಜದಲ್ಲಿ ಅದೊಂದು ಸುದ್ದಿ ಮಾಧ್ಯಮವಾಗಿ ಪ್ರತಿಯೊಬ್ಬರಿಗೂ ಪ್ರತಿಯೊಂದು ವಿಷಯ ತಿಳಿಸುವಂತಹ ವಾಹಿನಿ ಈ ರೇಡಿಯೋ. ಈ ರೇಡಿಯೋ ಮುಖಾಂತರ ಅನೇಕ ವಿಷಯಗಳು ಜನರಿಗೆ ತಲುಪುತ್ತವೆ. ಈ ರೇಡಿಯೋ ಹೊಲಗಳಲ್ಲಿ, ಆಫೀಸ್ಗಳಲ್ಲಿ, ಕಿರಾಣಿ ಅಂಗಡಿಗಳಲ್ಲಿ, ಹೋಟೆಲ್ಗಳಲ್ಲಿ ಒಂದು ಕಾಲದಲ್ಲಿ ಸದ್ದು ಮಾಡಿದಂತಹ ರೇಡಿಯೋ ಇಂದು ರೇಡಿಯೋ ಮರೆಯಾಗುತ್ತಿದೆ. ಆ ಜಾಗದಲ್ಲಿ ಮೊಬೈಲ್ಗಳು, ಟಿವಿಗಳು ಬಂದಿವೆ. ಅದಕ್ಕಾಗಿ ಇಂದಿನ ದಿವಸ ರೇಡಿಯೋ ಬಗ್ಗೆ ನಾನು ಎಷ್ಟೆಲ್ಲ ಏಕೆ ಹೇಳುತ್ತಿದ್ದೇನೆ ಅಂದರೆ, ಫೆಬ್ರವರಿ 13ನೇ ತಾರೀಕು ವಿಶ್ವ ರೇಡಿಯೋ ದಿನಾಚರಣೆ ಆಚರಿಸಲಾಗುತ್ತಿದೆ. ಅಂದರೆ ವಿಶ್ವ ರೇಡಿಯೋ ದಿನ. ಅದರ ಪ್ರಯುಕ್ತ ಇವತ್ತಿನ ಸಂದೇಶದಲ್ಲಿ ರೇಡಿಯೋ ಬಗ್ಗೆ ನಾಲ್ಕು ಮಾತುಗಳನ್ನು ಕನ್ನಡದ ಕೋಟಿ ಅಭಿಮಾನಿಗಳಿಗೆ ತಲುಪಿಸುವ ಪ್ರಯತ್ನ ಮಾಡುತ್ತಿದ್ದೇನೆ. ಸಮಸ್ತ ನಾಡಿನ ಜನತೆಗೆ ವಿಶ್ವ ರೇಡಿಯೋ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಆಳಂದ್ ಆಕಾಶವಾಣಿಗೆ ಇದೀಗ ಬಂದ ಸುದ್ದಿ, ವಿಶೇಷ ಪ್ರಕಟಣೆ. ಕಾಮ್ರೇಡ್ ಪ್ರಭುದೇವ್ ಯಳಸಂಗಿ, AITUC ರಾಜ್ಯ ಉಪಾಧ್ಯಕ್ಷರು, ಇವರು ಕೂಡ ವಿಶ್ವ ರೇಡಿಯೋ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದ್ದಾರೆ. ಅದೇ ರೀತಿ ಕಾಮ್ರೇಡ್ ಶಿವಲಿಂಗಮ್ಮ ವಿ ಲೆಂಗಟಿಕರ್, AITUC ರಾಜ್ಯ ಮುಖಂಡರು, ಇವರು ಕೂಡ ವಿಶ್ವ ರೇಡಿಯೋ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ. ಅದೇ ರೀತಿ ಕಾಮ್ರೇಡ್ ಮಾನಪ್ಪ ಕಟ್ಟಿಮನಿ, AITUC ರಾಜ್ಯ ಮುಖಂಡರು, ಇವರು ಕೂಡ ವಿಶ್ವ ರೇಡಿಯೋ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ. ಅದೇ ರೀತಿ ಶಿಕ್ಷಣ ಕ್ಷೇತ್ರದಿಂದ ನಿವೃತ್ತಿ ಶಿಕ್ಷಕರಾದ ಅಪ್ಪ ಸಾಹೇಬ್ ಬಿ ತೀರ್ತೆ, ಇವರು ಪಡಸಾವಳಿ ಗ್ರಾಮದವರು, ಇವರು ಕೂಡ ವಿಶ್ವ ರೇಡಿಯೋ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದ್ದಾರೆ. ಅದೇ ರೀತಿ ಸರ್ಕಾರಿ ಶಾಲೆ ಮಹಾದನಿಪ್ಪರ್ಗ ಪ್ರಾಚಾರ್ಯರು ಶ್ರೀ ಸಂತೋಷ್ ಕುಮಾರ್ ವೇದ್ ಪಾಠಕ್, ಇವರು ಕೂಡ ವಿಶ್ವ ರೇಡಿಯೋ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದ್ದಾರೆ. ಅದೇ ರೀತಿ ಕಾಲೇಜಿನ ಪ್ರಾಚಾರ್ಯರಾದ ಸಂಜಯ್ ಪಾಟೀಲ್ ಸರ್, ಶರಣ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷರು, ಇವರು ಕೂಡ ವಿಶ್ವ ರೇಡಿಯೋ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದ್ದಾರೆ. ಇವರೆಲ್ಲರಿಗೂ ಸಂಸ್ಕಾರದ ಬೆಳಕು ವತಿಯಿಂದ, ನಮ್ಮ ಆಳಂದ ಆಕಾಶವಾಣಿ ಕೇಂದ್ರದ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಇವರಿಗೆ ಧನ್ಯವಾದಗಳು ಹೇಳುತ್ತೇವೆ. ಅದೇ ರೀತಿ ಇವರೆಲ್ಲರೂ ವಿಶ್ವ ರೇಡಿಯೋ ದಿನಾಚರಣೆಯ ಶುಭಾಶಯಗಳನ್ನು ಕೋರಿದ್ದಾರೆ. ಸಮಸ್ತ ನಾಡಿನ ಜನತೆ ವತಿಯಿಂದ ಇವರೆಲ್ಲರಿಗೂ ಧನ್ಯವಾದಗಳು ಅರ್ಪಿಸುತ್ತೇವೆ. ನಾಡಿನ ಜನತೆಗೆ ರೇಡಿಯೋ ಕಾರ್ಯಕ್ರಮ ಇಷ್ಟ ಆಗಿದೆ ಅಂತ ಭಾವಿಸುತ್ತಾ, ಈ ಕಾರ್ಯಕ್ರಮ ವೀಕ್ಷಿಸುವ ಎಲ್ಲರಿಗೂ ಆಳಂದ ಆಕಾಶವಾಣಿ ಕೇಂದ್ರದ ವತಿಯಿಂದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ವಿಶ್ವ ರೇಡಿಯೋ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.